darshan ಅಭಿಮಾನಿಗಳಿಗಾಗ್ಲಿ darshan ವಿರೋಧಿಗಳಿಗಾಗ್ಲಿ ಗೊತ್ತಿರೋರ್ಗೆ ಗೊತ್ತಿದ್ರೆ ತುಂಬಾ ಒಳ್ಳೇದು, ಗೊತ್ತಿಲ್ದೇ ಇರೋರ್ ಪಕ್ಕ ತಿಳ್ಕೊಳ್ರಿ ಇದನ್ ಫಸ್ಟ್. darshan ಅವ್ರ ಬಗ್ಗೆ ಅವನ್ ಹಂಗೆ ಅವನ್ ಹಿಂಗೆ ಮಾತಾಡೋದಕ್ಕೂ ಯೋಗ್ಯತೆ ಇಟ್ಕೊಂಡ್ ಮಾತಾಡ್ಬೇಕು ಫಸ್ಟ್ ಆಫ್ ಆಲ್. ಆ ಯೋಗ್ಯತೆ ಇಲ್ದೇ ಇರೋರು ಮಾತಾಡೋದಕ್ಕೆ ಅನರ್ಹರವರು, ಅರ್ಹರೇ ಅಲ್ಲ, ಅರ್ಹರಲ್ದೆ ಮಾತಾಡ್ತಾ ಇದ್ದಾರೆ ಕೆಲವರೆಲ್ಲನ. darshan ಅವ್ರ ವಿಚಾರ ಹೇಳಿದ್ರಲ್ಲ, ಆ darshan ಅವ್ರ ಹಂಗಿರೋದಕ್ಕೆ ಅವರ ಮಾನವೀಯತೆಯ ಗುಣಗಳು ಹೆಚ್ಚಿಗಿರೋದಕ್ಕೇನೆ ಮೈಸೂರಿನಲ್ಲಿ ಒಂದು ಹುಲಿನ ಸಾಕ್ತಾ ಇದ್ದಾರೆ, ಒಂದು ಹುಲಿನ ಸಾಕ್ತಾ ಇದ್ದಾರೆ, ಓಕೆನಾ?
ಹೌದು, ಕೇಳ್ಪಟ್ಟಿದ್ದೀನಿ.
ಬರೀ ಮೈಸೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಮೃಗಾಲಯಗಳಲ್ಲಿ ಎಷ್ಟು ಮೃಗಾಲಯಗಳಿದಾವೋ ಅಷ್ಟು ಮೃಗಾಲಯಗಳಲ್ಲೂ ಕೂಡ ಒಂದೊಂದು ಪ್ರಾಣಿ ಪಕ್ಷಿಗಳನ್ನ ತನ್ನ ಅವರ ಒಂದು ಇದಕ್ ತಗೊಂಡು ದತ್ತುಗಳಿಗೆ ತಗೊಂಡು ಸಾಕ್ತಾ ಇರ್ತಕ್ಕಂಥ ಉದಾಹರಣೆಗಳಿದಾವೆ.
ದತ್ತು ತೆಗೆದುಕೊಂಡು
ಈ ಏನಂತಾರೆ, ಕೆಲವು ನೀಚರಿಗೆ ನಿಧಮರಿಗೆ ಏನ್ ಗೊತ್ತಾಗತ್ತದೆಲ್ಲ, ಅದೆಲ್ಲ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ.
ಆಯ್ತು,
ಆ ಒಂದು ಯೋಗ್ಯತೆ ಇಟ್ಕೊಂಡು ಮಾತಾಡ್ಬೇಕು ಒಬ್ಬ ವ್ಯಕ್ತಿ ಬಗ್ಗೆ. ಈಗ ನಾನು ಯಾರ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದೀನಿ ಅಂದ್ರೆ ನಂದೇನು, ನನ್ ಬುಡ ಗಟ್ಟಿಗೈತಾ, ನನ್ ಬುಡ ಗಟ್ಟಿಗೈತಾ ಫಸ್ಟ್, ಮತ್ತೆ ನಾನ್ ಎಷ್ಟು ಸಾಚ ಇದ್ದೀನಿ.
ನೋಡ್ಕೋಬೇಕು.
ನಾನು ಒಬ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ನಾನು ಎಷ್ಟು ಸಾಚ ಇದ್ದೀನಿ ಅನ್ನೋದನ್ನ ನೋಡ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ತೀನಿ ನಾನು. ಯಾಕೆ ಅಂತಂದ್ರೆ ನನ್ ಬುಡನೇ ಇಲ್ಲಿ ಕೆಳಗಡೆ ಗಟ್ಟಿ ಇಲ್ದೇನೆ ನಾನು ಇನ್ನೊಬ್ರ ಬಗ್ಗೆ ಹೋಗಿ ಏನೋ ಒಂದ್ ಒಳ್ಳೆ ಮನೆ ಬಗ್ಗೆ ಮಾತಾಡೋದಕ್ ಆಗಲ್ಲ. ನನ್ ಬುಡ ಫಸ್ಟ್ ಗಟ್ಟಿಗಿಕ್ಕಬೇಕು, ನಂದು ಯಾವ ತರ ಇದೆ ಬೇಸ್ಮೆಂಟ್ ಅದನ್ನ ನೋಡ್ಕೊಂಡು ನಾನು ಮಾತಾಡ್ತೀನಿ. ಸೊ ಹಂಗೆ darshan ಅವ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಯೋಗ್ಯತೆ ಇರ್ಬೇಕು ಫಸ್ಟ್. ಆ ಒಂದು ಪ್ರಾಮಾಣಿಕತೆಯಿಂದ ಇರ್ತಕ್ಕಂತ ಒಬ್ಬ ನಟನ್ ಬಗ್ಗೆ, ನಟನ್ಗೆ ಆ ಒಂದು ಮಾತಾಡೋದಕ್ಕೂ
ಸರ್, ಓಕೆ
ಇಲ್ಲ,
ಯೋಗ್ಯತೆ ಇರ್ಬೇಕು. ಅಲ್ಲ, ಒಂದು ಬ್ಯಾಗ್ ಎತ್ಕೊಳ್ಳೋದಕ್ಕೆ ಸರ್, ಒಂದು ಬ್ಯಾಗ್ ಎತ್ಕೊಳ್ಳೋದಕ್ಕೆ ಸಹ ಆಗ್ತಾ ಇಲ್ದೇ ಇರ್ತಕ್ಕಂತ ಒಬ್ಬ ವ್ಯಕ್ತಿನ ತಗೊಂಡೋಗಿ ಕುತ್ಕೊಂಡು ಫೋನ್ ಅಲ್ಲಿ ಮಾತಾಡಿಸ್ಬಿಟ್ಟು ಪಟಾಲಂ ಗ್ಯಾಂಗ್ ಕಳಿಸ್ದ, ಹಂಗ್ ಮಾಡ್ದ ಹಿಂಗ್ ಮಾಡ್ದ, ತಪ್ಪು ಮಾಡಿದಾರ ತಪ್ಪು ಮಾಡಿಲ್ವಾ, ಇನ್ನೊಂದ ಮತ್ತೊಂದ ಏನೋ ಒಂದು.
ಒಂದು ವಿರೋಧಿಗಳಿಗೆ
lawyerjagdeesh ಅವ್ರು ಹೇಳ್ತಾ ಇದ್ರು ಏನಂತ, ನಾನು darshanಗಿಂತ ಜೈಲ್ನಲ್ಲಿ ಸಖತ್ತಾಗಿದ್ದೆ, darshanಗಿಂತ ಜೈಲ್ನಲ್ಲಿ. ಹೌದು ಸರ್, ನೀವು ಕರೆಕ್ಟ್ ಆಗಿ ಸಖತ್ತಾಗೆ ಇದ್ರೇನು, ಬಟ್ darshan ಅವ್ರ ಆತರ ಇಲ್ದೇ ಇರೋದಕ್ಕೆ ಪಾಪ ಅವ್ರ ಬ್ಯಾಗ್ ಎತ್ಕೊಂಡ್ ಬರೋದಕ್ಕೂ ಸಹ ಆಗ್ದೇನೆ, ಎತ್ಕೊಂಡ್ ಬರೋದಕ್ಕಾಗದೆ ಓಡಾಡ್ಕೊಂಡು ಕುಂಟ್ಕೊಂಡ್ ಕುಂಟ್ಕೊಂಡ್ ಬರ್ತಾ ಇರೋದು. ಸೊ ಅಂತ ವ್ಯಕ್ತಿ ಇವತ್ತು ಮಾತಾಡ್ಬಿಡ್ತಾರೆ, ಫೋನ್ ಮಾಡ್ಬಿಟ್ಟೆ ಅವನನ್ನ ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅವ್ರನ್ನ ಅದನ್ ಮಾಡ್ಬಿಟ್ರಿ, ಹೆಂಗ್ ಹೇಳೋದಕ್ ಸಾಧ್ಯ ಸ್ವಾಮಿ, ಹೆಂಗ್ ಹೇಳೋದಕ್ ಸಾಧ್ಯ?
ಸರ್, ಇವಾಗ
ಒಂದು ನಾನು ಅದು ಕ್ಲಿಯರ್ ಕಟ್ ಕೊಟ್ಬಿಡ್ತೀನಿ.
ಅಲ್ಲ, ಇವ್ರು ಮಾತಾಡಿ
ಇಲ್ಲಿ ಏನೇ ಮಾತಾಡಿರ್ಬೋದು, ಯಾರೇ ಬೈದಿರ್ಬೋದು, darshan ಅಭಿಮಾನಿಗಳು ಬೈದ್ರಂತೆ, darshan ಅಭಿಮಾನಿಗಳು ಒಡೆಯಕ್ ಬಂದ್ರಂತೆ, ಓಡಿಸ್ಕೊ ಬಂದ್ರಂತೆ, ಅಟ್ಟಾಡ್ಸ್ಕೊ ಬಂದ್ರಂತೆ, ಅದ್ ಏನೇ ಮಾಡಿದ್ರು ಅವ್ರ ಅಭಿಮಾನಿಗಳು ಮಾಡಿರ್ಬೋದು, ಮಾಡದೇ ಇರಬಹುದು.
ಹೌದು.
ಅದಕ್ಕೂ darshan ಅವ್ರಿಗೂ ಯಾವ್ದೇ ರೀತಿ ಸಂಬಂಧ ಇರೋದಿಲ್ಲ. ಇವತ್ತು ನಾವಿಲ್ಲಿ ಕೂತ್ಕೊಂಡು ಮಾತಾಡ್ತೀವಿ ಅಂದ್ರೆ ನಮಗೂ darshan ಅವ್ರಿಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ. ನಮ್ಮಲ್ಲಿ ಅವ್ರ ಮೇಲೆ ಏನು ಮಾತಾಡ್ತಾ ಇದೀವಿ ನಾವು, ಅಲ್ಲ ಇವ್ರು ಏನು ಕುತ್ಕೊಂಡು ಮಾತಾಡಿದ್ರೆ ಮತ್ತೆ ಮತ್ತೆ ನಾನು ಯಾಕೆ ಇದನ್ನೇ ಹೇಳ್ತೀನಿ ಅಂತ ಅಂದ್ರೆ ಜನಕ್ಕೆ ಅರ್ಥ ಆಗ್ಬೇಕು.
ಅಲ್ಲ
ಇವ್ರು ಯಾಕೆ ಇದನ್ನೇ ಮಾತಾಡ್ತಾರೆ ಅಂದ್ರೆ, ಒಬ್ಬ ಮನುಷ್ಯನಿಗೆ ಅವ್ರು ತಪ್ಪು, ಒಬ್ಬ ಮನುಷ್ಯನ ತಪ್ಪು ಮಾಡಿರ್ಬೋದು, ಮಾಡದೇ ಇರ್ಬೋದು. ಆ ಸೆಕೆಂಡ್ರಿ ಒಬ್ಬ ಸಿಕ್ಕಾಬಟ್ಟೆ ಒಬ್ಬ ಮನುಷ್ಯನಿಗೆ ಚಿಕ್ಕದ್ರಿಂದ ದೊಡ್ಡ ಲೆವೆಲ್ ಬರೋವರೆಗೂ ಅವನ್ನ ಟಾರ್ಗೆಟ್ ಮಾಡಿ ತುಂಡು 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 ಹೊಡೆದಾಗ ಅವನ ರಿಯಾಕ್ಷನ್ ದುರಂಕಾರ ರೀತಿ ಕಾಣಿಸ್ಬೋದು.
ಸರ್, ಇವಾಗ ಬರ್ತೀನಿ.
ಒಂದ್ ನಿಮಿಷ ಮುಗಿಸ್ಬಿಟ್ಟು ಮುಗಿಸ್ಬಿಡ್ತೀನಿ.
ಇವಾಗ
ಅಲ್ಲ,
ಇಲ್ಲಿ ಕೇಳಿ, ನಿಮ್ಮನ್ನ ಸಿಕ್ಕಾಪಟ್ಟೆ ಟ್ರಿಗರ್ ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟಾಗ ನೀವು ಪ್ರತಿ ಬೆಳೆಯೋ ಹಂತದಲ್ಲೂ ನಿಮ್ಮನ್ನ ತುಳಿತಾ ಹೋದಾಗ ನಿಮ್ಗೆ ಏನಾಗುತ್ತೆ ಗೊತ್ತಾ? ರಿಯಾಕ್ಟ್ ಮಾಡ್ತೀರಾ. ಆ ಜನಗಳ ಜೊತೆ ರಿಯಾಕ್ಟ್ ಮಾಡಿದಾಗ ಅದು ನಮಗೆ ದುರಂಕಾರ ರೀತಿ ಕಾಣಿಸ್ಬೋದು. ಓ, ಈ ಮನುಷ್ಯ ದುರಂಕಾರ ಬಂತು.
ಹೌದು
ಯಾಕೆಂದ್ರೆ ನಿಮ್ಮನ್ನ ಆ ರೀತಿ ನಾವು ಸಮಾಜದಲ್ಲಿ
ಮ್ಯಾಟರ್ನ ಎಲ್ಲೂ ಹೇಳ್ಕೊಂಡಿಲ್ಲ. ಆಕ್ಚುಲಿ ಇವಾಗ ಇರ್ತಕ್ಕಂತ ಒಂದು ಪರಿಸ್ಥಿತಿಗೆ ಆ ಮ್ಯಾಟರ್ನ ಹೇಳಬೇಕು ಸರ್.
ನೀವ್ ಹೇಳಿ, ನೆಕ್ಸ್ಟ್ ನೀವು ಪ್ರಥಮ ದಿನ ಹೇಳ್ತೀರಾ, ಹೇಳಿ.
ನೀವೇ ಅಲ್ಲ ಅಲ್ಲ ಇಲ್ಲ ಸರ್, ಒಂದ್ ನಿಮಿಷ ಇರಿ ಸರ್.
ನೀವ್ ಹೇಳಿ.
ಈಗ ಅವ್ರು ಹೇಳಿದ್ರು ಡಿ ಬಾಸ್ ಅವರು ಅಲ್ಲಿ ಆ ರೀತಿ ಮಾಡಿದಾರೆ ಸಹಾಯ, ಈ ರೀತಿ ಮಾಡಿದಾರೆ ಅಂತ ಎಲ್ಲ ಹೇಳಿದ್ರು ಸರ್. ಇವರು ತುಂಬಾ ದೂರದ ಉದಾಹರಣೆ ಕೊಟ್ರು. ಆದ್ರೆ ಇವತ್ ನಾನು ತುಂಬಾ ಹತ್ತಿರದ ಉದಾಹರಣೆ ಕೊಡ್ತೀನಿ ಸರ್. ಸರ್, ನನ್ ಬಗ್ಗೆ ನಾನು ಹೇಳ್ಕೊತೀನಿ ಸರ್, ಹೇಳ್ಕೊತೀನಿ ಏನು ಅಂತಂದ್ರೆ ಸರ್, ನಾನು ಸ್ಟಾರ್ಟಿಂಗ್ ಅಲ್ಲಿ ಸರ್ 2017 15ರಲ್ಲಿ ಸರ್, 15ರಲ್ಲಿ ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡ್ಬೇಕು, ನಾನು ಒಬ್ಬ ಒಳ್ಳೆ ಕ್ರಿಯೇಟರ್ ಆಗ್ಬೇಕು ಅಂತ ಬರ್ತೀನಿ ಸರ್. ಅದಕ್ಕಿಂತ ಮೊದ್ಲೇ ಸರ್ ನಾನು ಒಬ್ಬ ಮಂಡ್ಯ ಜಿಲ್ಲೆಯ ಹಳ್ಳಿಯ ಬಡವನ ಮಗ ನಾನು, ಗುಡಿಸಲಲ್ಲಿ ಇದ್ದಂತವನು ಸರ್. ನಾನು ಯಾವತ್ತೂ ಕೂಡ 10,000ವನ್ನ ನೋಡಿರಲಿಲ್ಲ, 20,000ವನ್ನ ನೋಡಿರ್ಲಿಲ್ಲ ಸರ್.
ಹೌದಾ ಗೌಡ್ರೆ? ನಿಜ ಗೊತ್ತಿರಲಿಲ್ಲ ವಿಷಯ.
ಪ್ರಾಮಿಸ್ ಇಲ್ಲ, ಸತ್ಯ ನಾನು ಇದ್ದಿದ್ದ ಹಾಗೆ, ನಾನು ಬೆಂಗಳೂರು ಬಂದಿದ್ದ ಹಾಗೆ ನಾನು ಹೇಳ್ತೀನಿ ಕೇಳಿ.
ಅಲ್ಲ, ಇದು ನಿಮ್ ಪರಿಚಯ ಆಗಿದ್ದು ಈಗ ರೀಸೆಂಟ್ ಆಗಿದ್ದು.
ಈ ಮೇನ್ ಮ್ಯಾಟರ್ ಇದೆ. ಈ ರೀತಿ ಇರ್ಬೇಕಾದ್ರೆ ಸರ್ ನಾನು ಯೂಟ್ಯೂಬ್ ಅಲ್ಲಿ ಏನಾದ್ರು ಮಾಡಬಹುದು, ಯಾಕೆಂದ್ರೆ ನನಗೆ ಒಂದ್ ಸ್ವಲ್ಪ ಕಲೆ ಬಗ್ಗೆ ಇದ್ದಿದ್ರಿಂದ ಏನು ಯೂಟ್ಯೂಬ್ ಅಲ್ಲಿ ಏನಾದ್ರು ಮಾಡಬಹುದು ಅಂತ ಅವತ್ತು ನಾನು ಯೂಟ್ಯೂಬ್ಗೆ ಹೋಗ್ತೀನಿ ಸರ್. ಹೋಗ್ಬಿಟ್ಟು ನಾನು ಸ್ಟಾರ್ಟಿಂಗ್ ಮಾಡ್ತಕ್ಕಂಥದ್ದು short film sir. Short film ಮಾಡ್ತೀನಿ ಸರ್, ನನ್ ಕೈ ಹಿಡಿದಿರ ಸರ್ ಶಾರ್ಟ್ ಫಿಲ್ಮ್. ಆ ನಂತರ ಲವ್ ಸಬ್ಜೆಕ್ಟ್ ತಗೊಬಿಡೋಣ, ಎಲ್ಲಾ ಲವ್ ಸಬ್ಜೆಕ್ಟ್ ಯಾರು ಯಾರೇ ಮಾತಾಡಿದ್ರು ಏನೇ ಮಾಡಿದ್ರು ಕಂಟೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು ಆ ಟೈಮಲ್ಲಿ, ಅದ್ರ ಬಗ್ಗೆ ತಗೋಬೋಣ ಅಂತ ತಗೊಳ್ತೀನಿ ಸರ್. ಅದ್ರಲ್ಲೂ ಬಿದ್ದೋಗ್ತೀನಿ ಸರ್. ಈ ರೀತಿ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ತಗೊಳ್ತೀನಿ ಸರ್. ಯಾವ ಕಂಟೆಂಟ್ ಕೂಡ ನಾನು ವೈರಲ್ ಆಗಲ್ಲ, ಯಾವ್ದ್ರಲ್ಲೂ ಕೂಡ ನಾನು ಉದ್ಧಾರ ಆಗಲ್ಲ ಸರ್. ಲಾಸ್ಟ್ ತಗೊಳ್ತಕ್ಕಂಥದ್ದೇ ನಾನು ಡಿ ಬಾಸ್ ಅವರನ್ನ. ಅದಕ್ಕಿಂತ ಮೊದಲು ಸಿನಿಮಾ ಸಬ್ಜೆಕ್ಟ್ ಅಂತ ತಗೊಂಡಿರ್ತೀನಿ ಸರ್. ಆಲ್ ಸಿನಿಮಾ ಸಬ್ಜೆಕ್ಟ್ ಅವಾಗ್ಲೂ ಕೂಡ ಉದ್ಧಾರ ಆಗಿರಲ್ಲ. ಆದ್ರೆ ಡಿ ಬಾಸ್ ಅವರ ಕಂಟೆಂಟ್ ಒಂದು ತಗೋತೀನಿ ಸರ್. ಅದು ಫಸ್ಟ್ ಸ್ಟಾರ್ಟಿಂಗ್ 10,000 ವ್ಯೂಸ್ ಅನ್ನ ತಗೊಳ್ತೆ ಸರ್. ಅವತ್ತು ಓಹೋ, ಅಲ್ಲ ಒಂದ್ ನಿಮಿಷ, ಇಲ್ಲ ಸರ್, ಅದಕ್ಕಿಂತ ಮೊದಲು ಏನ್ ವ್ಯೂಸ್ ಕಡೆ ಇರ್ಲಿಲ್ಲ ನನ್ಗೆ
ಅಲ್ಲಿಗಿಂತ ಮುಂಚೆ ವ್ಯೂಸ್ ಎಷ್ಟು ಬಂದಿರುತ್ತೆ? ಎಷ್ಟು ಸಬ್ಸ್ಕ್ರೈಬರ್ ಇತ್ತಾಗ 10,000 ವ್ಯೂಸ್ ಬಂದಾಗ?
ಸರ್. ನನ್ಗೆ 10,000 ಸಬ್ಸ್ಕ್ರೈಬರ್ ಬಂದಾಗ ಆಕ್ಚುಲಿ ತುಂಬಾ ಕಡಿಮೆ ಇದ್ರು, ಅದು ನನಗೆ ಗುರ್ತಿಲ್ಲ, ಗುರ್ತಿದ್ರು.
ಸಬ್ಸ್ಕ್ರೈಬರ್ ಕಡಿಮೆ ಇದ್ರು ಅಂದಾಜು.
ನಾನು ಹೇಳ್ತೀನಿ ಕೇಳಿ. ಅವತ್ತು ಆಕ್ಚುಲಿ ಆ ಒಂದು ವಿಡಿಯೋನ ಮಾಡಿದಾಗ ಸರ್ ನಾನು ಆ ಒಂದು ವ್ಯೂಸ್ ಬರುತ್ತೆ, ಓಕೆ ಡಿ ಬಾಸ್ ಅವರಲ್ಲಿ ಏನೋ ಇದೆ ಅಂತ. ಅವತ್ತು ಡಿ ಬಾಸ್ ಅವರು, ಅವತ್ತಿಂದ ಡಿ ಬಾಸ್ ಅವ್ರ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಹೊರಡ್ತೀನಿ ಸರ್. ಸರ್ ನಿಜವಾಗ್ಲೂ ಇವತ್ತು ನನ್ನ ಕರ್ನಾಟಕದಲ್ಲಿ ನನ್ನಲ್ಲಿ ಏನು ಅಧೈರ್ಯ ಅನ್ನೋದಿತ್ತು ಅದೆಲ್ಲವೂ ಹೋಗಿದೆ ಸರ್. ಇವತ್ತು ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಈ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಇದು ನಾನು ಯಾವತ್ತವತ್ತು ಮಾತಾಡ್ತಿರ್ಲಿಲ್ಲ ಸರ್. ಒಬ್ಬ ಗುಡಿಸಲಿನಿಂದ ಬಂದಂತ ವ್ಯಕ್ತಿ ಇವತ್ತು ಈ ಧೈರ್ಯವನ್ನ ಕೊಟ್ಟಿದೆ ಅಂದ್ರೆ ಅದು ಡಿ ಬಾಸ್ ಅವರ ವಿಡಿಯೋಗಳು. ಡಿ ಬಾಸ್ ಅವರ ವಿಡಿಯೋಗಳನ್ನ ಮಾಡೋಕೆ ಪ್ರಯತ್ನ ಪಟ್ಟ ಮೇಲೆ ಸರ್ ಡಿ ಬಾಸ್ ಅಭಿಮಾನಿಗಳು ನನ್ನನ್ನ ನಿಜವಾಗ್ಲೂ ಗುರುತಿಸ್ತಾರೆ, ಹೊರಗಡೆ ಮಾತಾಡಿಸ್ತಾರೆ. ಅಣ್ಣ ಒಂದ್ ಫೋಟೋ ಅಣ್ಣ, ನೀವು ಡಿ ಬಾಸ್ ಅವ್ರ ಬಗ್ಗೆ ಏನ್ ಮಾತಾಡ್ತೀರಣ್ಣ, ಡಿ ಬಾಸ್ ಅವ್ರ ಬಗ್ಗೆ ಏನ್ ವಿಡಿಯೋಗಳು ಮಾಡ್ತೀರಣ್ಣ, ಅಣ್ಣ ಒಂದ್ ಫೋಟೋ ಅಣ್ಣ ಅಂತ ತುಂಬಾ ಜನ ತಗೊಳ್ತಾರೆ ಸರ್. ಅವತ್ತು ನನ್ಗೆ ಅನ್ಸುತ್ತೆ, ಎಸ್ ಡಿ ಬಾಸ್ ಅವ್ರು ನನ್ನ ಕೈ ಹಿಡಿದು ಅಂತ ಇವತ್ತು ಹೇಳ್ತೀನಿ ಸರ್.
ಹೌದು.
ಸರ್ ಮುಂದಿನ ದಿನ ನಾನು ಏನ್ ಬೇಕಾದ್ರೂ ಆಗ್ಬೋದು ಸರ್. ನನ್ನ ಡ್ರೀಮ್ಗಳು ನನ್ನ ತಲೆಯಲ್ಲಿ ಏನ್ ಬೇಕಾದ್ರೂ ಇರ್ಬೋದು ಸರ್. ಮುಂದೆ ನಾನು ಏನ್ ಬೇಕಾದ್ರೂ ಆಗ್ಬೋದು, ಆಗ್ತೀನಿ ಸರ್. ಆದ್ರೆ ಇದಕ್ಕೆಲ್ಲವೂ ಅಡಿಪಾಯ ಹಾಕೊಟ್ಟಿರ್ತಕ್ಕಂಥದ್ದು ನಮ್ಮ ಡಿ ಬಾಸ್ ಅವರು ಸರ್. ಅದನ್ನ ಯಾವತ್ತು ಎಲ್ಲಿ ಕೇಳಿದ್ರು ಓಪನ್ ಅಪ್ ಆಗಿ ಹೇಳ್ತೀನಿ.
ಗೌಡ್ರೆ,
ಡಿ ಬಾಸ್ ಅವರಿಂದ ಇವತ್ತು ಸರ್ ನನ್ನ ಚಾನಲ್ ಸಬ್ಸ್ಕ್ರೈಬರ್ 1,20,000 ಅಧಿಕ ಇದ್ದಾರೆ ಸರ್. ಆ ಒಂದು ಸಬ್ಸ್ಕ್ರೈಬರ್ ಬರ್ಬೇಕು ಅಂದ್ರೆ ಇವತ್ತು ನಾನೊಬ್ಬ ಅದ್ಭುತವಾದ ಒಳ್ಳೆ
ಖಂಡಿತ
ಇಲ್ಲ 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 ಅಲ್ಲ
ಕರ್ನಾಟಕದಲ್ಲಿ ಗುರುತಿಸಿಕೊಳ್ತಕ್ಕಂತ ಒಬ್ಬ ಯೂಟ್ಯೂಬರ್ ನಾನು ಅಂತಂದ್ರೆ ಅದಕ್ಕೆ ಕಾರಣ ಡಿ ಬಾಸ್ ಅವರ ವಿಡಿಯೋಗಳು, ಡಿ ಬಾಸ್
ಇಲ್ಲ
ಖಂಡಿತವಾಗಿ
ಅವರ ಹೆಸರು ಸರ್ ನನಗೆ ಇಲ್ಲಿವರೆಗೆ ತಂದು ನಿಲ್ಸಿರೋದು.
ಇಲ್ಲ, ನಿಮ್ಗೆ ಹೇಳ್ಬೋದಲ್ವಾ, ನಿಮ್ಮ ಶ್ರಮದಿಂದ ನಾನು
ಸರ್ ಶ್ರಮ ಇದೆ ಸರ್, ಶ್ರಮ ಇದೆ,
ಸರ್. ಶ್ರಮ ಎಲ್ಲದಕ್ಕೂ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ, ನನ್ ಮಾತು ಇದು
ಶ್ರಮ ಇದೆ
ಇಲ್ಲ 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 ಇಲ್ಲ.
ಬೇರೆ ನಾನು ಹೇಳೋದ್ ನಿಮ್ಗೆ ಯಾರು ಅರ್ಥ ಆಗ್ತಿಲ್ಲ, ನಿಮ್ಗೆ ಹೇಳೋದ್ ಇವ್ರು ಅರ್ಥ ಆಗ್ತಿಲ್ಲ, ನಿಮ್ಗೆ ಹೇಳೋದ್ ಅರ್ಥ ಆಗ್ತಿಲ್ಲ.
ನಮ್ಮ ನೀವ್ ಹೇಳಿದ್ ನಮ್ಗೆ ಅರ್ಥ ಆಯ್ತು. ಹ್ಮ್ ಹ್ಮ್
ನಾನು ಹೇಳೋದು
ಸರ್. ಈಗ ಶ್ರಮ, ಈಗ ಅದಕ್ಕೂ ಶಾರ್ಟ್ ಫಿಲ್ಮ್ ಆಗ್ತಾ ಐತೆ ಅಲ್ಲ, ಶಾರ್ಟ್ ಫಿಲ್ಮ್ ಆಗ್ತೈತೆ, ಲವ್ ಸಬ್ಜೆಕ್ಟ್ ಆಗ್ತೈತೆ ಅಲ್ಲ.
ನಾನು ಒಂದ್ ನಿಮಿಷ, ನನ್ ಕಂಪ್ಲೀಟ್ ಮಾಡ, ಒಂದ್ ನಿಮಿಷ ಬಿಡಿ. ಅದನ್ನೇ ನಾನು ಹೇಳ
ಯಾಕೆ ನನ್ನ ಶ್ರಮನ ಗುರುತಿಸ್ಲಿಲ್ಲ ಅವರು?
ಹೌದು
ಆ ವಿಡಿಯೋಗಳು ಯಾಕೆ ಗುರುತಿಸ್ಲಿಲ್ಲ?
ಗೌಡ್ರೆ, ನಾನು ಹೇಳ
ಇಲ್ಲಿ ಡಿ ಬಾಸ್ ಅಭಿಮಾನಿಗಳು ಕೈ ಹಿಡಿದ್ರು ಸರ್ ನನ್ನನ್ನ.
ಗೌಡ್ರೆ ಇಲ್ಲಿ ಕೇಳಿ,
ಇವತ್ತು ನನ್ನ 4 ಜನ ಗುರುತಿಸ್ತಾ ಇದಾರೆ ಅಂತಂದ್ರೆ ಅದಕ್ಕೆ ಡಿ ಬಾಸ್ ಅವರ ಅಭಿಮಾನಿಗಳು ಸರ್.
ಅಲ್ಲ ನೀವು ಎಕ್ಸೈಟ್ ಆಗಿ ಮಾತಾಡ್ತೀರ, ಒಂದ್ ನಿಮಿಷ ಕೇಳಿ,
ಹೌದು, ಎಕ್ಸೈಟ್ ಅಲ್ಲ.
ಎಕ್ಸೈಟ್ ಅಲ್ಲ, ಇರ್ತಕ್ಕಂಥ ಮ್ಯಾಟ್ರೇ ಅದು ಸರ್.
ಇಲ್ಲಿ ಕೇಳಿ ಗೌಡ್ರೆ,
ನಾನು ಯಾವತ್ತು ಎಲ್ಲಿ ಕೇಳಿದ್ರು ಅದನ್ನು ಓಪನ್ ಅಪ್ ಆಗಿ ಹೇಳ್ತೀನಿ. ನನ್ನ ಈ ಒಂದು ಬೆಳವಣಿಗೆಗೆ ನಾನು ಅಡಿಪಾಯ ಹಾಕೊಂಡಿದ್ದೆ ಡಿ ಬಾಸ್ ಅವರ ಹೆಸರು, ಡಿ ಬಾಸ್ ಅವರ ಅಭಿಮಾನಿಗಳು, ಡಿ ಬಾಸ್ ಅಂತ ಯಾವ ಎಂತ ಸಂದರ್ಭದಲ್ಲೂ ನಾನು ಬದುಕಿರುವಂತ ದಿನಗಳು ಕೂಡ ಈ ಒಂದು ಮಾತನ್ನ ಹೇಳ್ತೀನಿ ಸರ್. ಇದು ಸರ್, ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ಬೋದು, ಯಾಕೆಂದ್ರೆ ಯಾಕೆ ಡಿ ಬಾಸ್ ಅಭಿಮಾನಿಗಳು ತುಂಬಾ ನನ್
ಇಲ್ಲಿ ಕೇಳಿ ಗೌಡ್ರೆ, ಇಲ್ಲಿ ಕೇಳಿ ಗೌಡ್ರೆ, ಇಲ್ಲಿ ಕೇಳಿ ಗೌಡ್ರೆ, ನಿಮ್ಮ ವ್ಯಕ್ತಿತ್ವ ತೋರಿಸ್ತು ನೀವ್ ಹೇಳಿದ್ದು.
ಹ್ಮ್ ಹ್ಮ್
2 ನಿಮಿಷ ಸೈಲೆಂಟ್ ದಯವಿಟ್ಟು. ನಿಮ್ಮ ವ್ಯಕ್ತಿತ್ವ ತೋರಿಸ್ತು.
ಹೇಳಿ ಹೇಳಿ.
ನಾನು ಅವತ್ತು 10,000 ವ್ಯೂಸ್ ಬಂತು, ಡಿ ಬಾಸ್ darshan ಅವರಿಂದ ನನ್ನ ಯೂಟ್ಯೂಬ್ ಚಾನಲ್ ಬೆಳೀತು. 1 ಲಕ್ಷದ ಅದೆಷ್ಟು ಸಬ್ಸ್ಕ್ರೈಬರ್, 20,000 ಸಬ್ಸ್ಕ್ರೈಬರ್ ಇದ್ದಾರೆ.
20,000.
ಅಷ್ಟು ನನ್ನ ಡಿ ಬಾಸ್ ಅಭಿಮಾನಿಗಳು ನನ್ನ ಕೈ ಹಿಡಿದ್ರು, ಅವರಿಂದ ಅನ್ನ ತಿಂದೆ ಅಂತ ನೀವು ಒಪ್ಕೊಂಡ್ರಿ.
ಹ್ಮ್ ಹ್ಮ್ ಹ್ಮ್
ಅದು ನಿಮ್ಮ ನಿಯತ್ತು, ನಿಮ್ಮ ನಿಯತ್ತು ತೋರಿಸ್ತು.
ಹೌದು,
ನೀವ್ ಹಿಂಗೂ ಹೇಳ್ಬೋದಿತ್ತು, ನಾನು ನೀವು ಅರ್ಥ ಮಾಡ್ಕೊಂಡು ಒಂದ್ ನಿಮಿಷ ಕೊಡ್ರಿ,
ಸರ್ ಅದಕ್ಕೆ ಒಂದ್ ನಿಮಿಷ, ಸ್ವಲ್ಪ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಗೌಡ್ರೆ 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 ಗೌಡ್ರೆ, ಒಂದ್ ನಿಮಿಷ ಒಂದ್ ನಿಮಿಷ.
ನೀವು ಕೆಟ್ಟವರಾಗಿದ್ರೆ ಒಂದ್ ನಿಮಿಷ, ನೀವು ಬೇರೆಯವ್ರ ವಿಚಾರಕ್ಕೆ ಹೇಳ್ತಿದ್ ನಾನು ಇಲ್ಲಿ.
ಹ್ಮ್ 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 ಹಾ ಹಾ
ನೀವು ಕೆಟ್ಟವರಾಗಿದ್ರೆ ನೀವ್ ಹೇಳ್ಬೋದು ಗೊತ್ತಾ, ನಾನ್ ಶ್ರಮ ಪಟ್ಟೆ, 1,20,000 ಸಬ್ಸ್ಕ್ರೈಬರ್ ನಾನ್ ಸಂಪಾದನೆ ಮಾಡಿದೆ ಅಂತ ಹೇಳ್ಬೋದಿತ್ತಲ್ವಾ?
ಹ್ಮ್ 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 ಹ್ಮ್
ನೀವ್ ಯಾಕ್ರಿ ಒಪ್ಕೊಂಡ್ರಿ ಸತ್ಯನ?
ಹ್ಮ್ ಹ್ಮ್ ಖಂಡಿತ ಖಂಡಿತ
ನಿಮ್ಮ ನಿಯತ್ತು ರೀ ಅದು, ನಿಮ್ ನಿಯತ್ತು. ನೀವು ಅಷ್ಟು ಘಂಟಾಘೋಷವಾಗಿ ಅಷ್ಟು ಇವರು ಒಪ್ಕೊಂಡ್ರಿ.
ಅಲ್ಲ, ನಿಯತ್ತು ಅನ್ನೋದಕ್ಕಿಂತ ಹೆಚ್ಚಿನದಾಗಿ darshan ಅವರು ಕೊಟ್ಟಿರ್ತಕ್ಕಂತ ಒಂದೊಂದು ಉದಾಹರಣೆಗಳು ಫ್ಯಾನ್ಸ್ ಗಳಿಗೆ ಏನ್ ಹೇಳ್ಕೊಂಡ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ನೈಜ ಉದಾಹರಣೆ ಇವರು.
ಇವ್ರು ನೈಜ ಉದಾಹರಣೆ, ಮಾಧ್ಯಮದಲ್ಲಿ ಇರ್ತಕ್ಕಂಥವ್ರು ನೈಜ ಉದಾಹರಣೆ.
ಏನ್ ಹೇಳಿ, ಬೇರೆ ಏನೋ ಹೇಳ್ಬೋದಾಗಿತ್ತು, ಹಂಗೆ ಹೇಳ್ಬೋದಾಗಿತ್ತು, ಹಿಂಗೆ ಹೇಳ್ಬೋದಾಗಿತ್ತು, ಅದಲ್ಲ.
ಈಗ ಅವ್ರು ಚೇಂಜ್ ಆಗೋದಿತ್ತಲ್ವಾ
ನಾನು darshan ಅವರಿಂದಾನೇ ವಿಡಿಯೋ ಮಾಡಿದ್ದು, darshan ಅವರಿಂದಾನೇ ನನ್ಗೆ ಇವತ್ತಂತೂ ತನ್ನ ತಿಂತಾ ಇದ್ದೀನಿ
ಅಂತ ಒಪ್ಕೊಂಡ್ರಲ್ಲ,
ಖಂಡಿತ ಖಂಡಿತ.
ಅಂತಾರೆ. darshan ಅವ್ರು ಅನ್ನೋದಕ್ಕಿಂತ ಹೆಚ್ಚಿನದಾಗಿ darshan ಅವ್ರು ಬಿಡಿ ದೂರದ ಮಾತು.
ಅದಕ್ಕೆ ನನ್ಗೆ ನಿಮ್ಮ ನಿಯತ್ ಇಷ್ಟ ಆಗಿದ್ದು. ಆ ನಿಯತ್ ಕೆಲವ್ರಿಗೆ ಇರಲ್ವಲ್ಲ, ಆ ನಿಯತ್ ಕೆಲವ್ರಿಗೆ ಇರಲ್ವಲ್ಲ, ಇವ್ರಿಗಿರೋ ನಿಯತ್ ಬೇರೆ ಇರಲ್ವಲ್ಲ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. darshan ಅವರು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳ್ತೀನಿ. darshan ಅವರು ಅನ್ನೋದು ದೂರದ ಮಾತು, ಇದನ್ನ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. darshan ಅವರು ಅನ್ನೋ ದೂರದ ಮಾತಾದ್ರೂ ಕೂಡ ಆ ಹೆಸರಿದೆಯಲ್ಲ, ಆ ಹೆಸರಲ್ಲಿ ಅನ್ನ ತಿಂತಾ ಇರೋದು.
ಎಸ್ ಹ್ಮ್
ಹೆಸರಲ್ಲಿ ಹೆಸರಿಗಷ್ಟು ಪವರ್ ಇದೆ ಅಂತಂದ್ರೆ ಇನ್ನ ಆ ವ್ಯಕ್ತಿಯ ಒಳ್ಳೆ ಗುಣಗಳಿಗಾಗ್ಲಿ, ಆ ವ್ಯಕ್ತಿ ಇರ್ತಕ್ಕಂತ ಒಂದು ಉದಾಹರಣೆಗಳಿಂದ ಎಷ್ಟಿರ್ಬಹುದು,
ಎಸ್
ಆಯ್ತು ಅಲ್ಲ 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 ಅಲ್ಲ, ಒಂದ್
ಆ ವ್ಯಕ್ತಿ ಇನ್ನೆಷ್ಟು ಒಳ್ಳೆ ಕೆಲ್ಸಗಳನ್ನ ಮಾಡಿರ್ಬೋದ್ರಿ.
ಎಸ್ ಇದೆ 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 ಒಂದ್ ನಿಮಿಷ, ಒಳ್ಳೆ ಕೆಲಸ ಅಂತ
ನಿಮಿಷ,
ಹಾ
ಅದ್ರ ಬಗ್ಗೆ ಮಾತಾಡ್ತೀನಿ ಸರ್. ನೋಡಿ, ಈ ಕ್ರಾಂತಿ ಟೈಮ್ ನಲ್ಲಿ ಆಕ್ಚುಲಿ ದೊಡ್ಡ ದೊಡ್ಡ ಸ್ಯಾಟಲೈಟ್ ಮೀಡಿಯಾಗಳು ಯಾವ ಕೂಡ ಡಿ ಬಾಸ್ ಅವರ ವಿಡಿಯೋಗಳನ್ನ ಇದು ಕ್ರಾಂತಿ ಸಿನಿಮಾವನ್ನ ಪ್ರಮೋಟ್ ಮಾಡಿಲ್ಲ.
ಹಾ ಹೌದು.
ಅವತ್ತು ಪ್ರಮೋಟ್ ಮಾಡಿದ್ದು ನಾವು ಸೋಷಿಯಲ್ ಮೀಡಿಯಾಗಳು.
ಸೋಷಿಯಲ್ ಮೀಡಿಯಾ
ಅವತ್ತು ನಾನು ಕೂಡ ನಿಂತಿದ್ದೆ ಸರ್. ಅದರಲ್ಲಿ ಒಳ್ಳೆ ದುಡ್ಡು ಬಂತು ಸರ್ ನನಗೆ. ಒಂದು ಒಳ್ಳೆ ದುಡ್ಡು ಅಂದ್ರೆ ಏನ್ ಲಕ್ಷ ಲಕ್ಷ ಅಂತಲ್ಲ, ಸಾವಿರ
ಹಾ ಗೌಡ್ರೆ, ಇದು ನಾನು ಹೇಳ್ತೀನಿ ನಿಮ್ ಬಗ್ಗೆ,
ಬದುಕುವಷ್ಟು
ಅಲ್ಲ ಅಲ್ಲ ಹೇಳಿ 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 ಹೇಳಿ.
ದಯವಿಟ್ಟು ನಿಮ್ ಬಗ್ಗೆ ನಾನು ಹೇಳ್ತೀನಿ, ಇದು ನಿಮ್ ಬಗ್ಗೆ ನಾನು ಹೇಳ್ತೀನಿ. ಇದೊಂದು ವಿಚಾರ. ಈ ವ್ಯಕ್ತಿ ನನ್ಗೆ ಯಾರು ಅಂತ ಗೊತ್ತಿರ್ಲಿಲ್ಲ ಲಿಟರ್ಲಿ, ಓಕೆನಾ? ಈ ವ್ಯಕ್ತಿ ನನ್ಗೆ ಹೆಂಗ್ ಪರಿಚಯ ಆಗ್ತಾರೆ ಅಂತಂದ್ರೆ ಸರ್, ಇನ್ಸ್ಟಾಗ್ರಾಮ್ ನ ಸ್ಕ್ರೋಲ್ ಮಾಡ್ತಾ ಇರ್ತೀನಿ. ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಯಾವ್ದೋ ಒಂದು ವಿಡಿಯೋ ಯಾರಿಗೋ ಈಗ ನೋಡಿ, ತಂದೆ ತಾಯಿಗಳನ್ನ ಬಿಟ್ಟು ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರಿಗೆ ಕೊಡೋದ್ ಕಷ್ಟ.
ದುಡ್ಡು ಕೊಡ್ತಾ ಇರೋದಾ? ದುಡ್ಡು ಕೊಡ್ತಾ ಇರೋದು.
ಅವರೇ ಈಗ 100 ರೂಪಾಯಿ ಕೇಳಿದ್ರೆ ಹಿಂದೆ ಮುಂದೆ ನೋಡ್ತಾರೆ, ಕೊಡ್ಬೇಕಾ ಬ್ಯಾಡ್ವಾ, ಕೊಡ್ಬೇಕಾ ಬ್ಯಾಡ್ವಾ ಅಂತ, ಓಕೆನಾ?
ನಾನ್ ನೋಡಿದೀನಿ ಆ ವಿಡಿಯೋ, ನಾನ್ ನೋಡಿದೀನಿ.
ಇವರು ಕ್ರಾಂತಿಲ್ ಬಂದಿರೋ ದುಡ್ಡನ್ನ ಅರ್ಥ ಮಾಡ್ಕೋಬೇಕು. ಕೆಲವು ನೀಚ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ಇವರು ಕ್ರಾಂತಿ ಸಿನಿಮಾದಲ್ಲಿ ಏನು ಆ ಒಂದು ಆ ಟೈಮ್ ನಲ್ಲಿ ಪ್ರಮೋಷನ್ ಮಾಡಿದಾಗ ಬಂತಲ್ಲ ಆ ದುಡ್ಡು, ಸ್ವಲ್ಪ ದುಡ್ಡು ಯಾವ್ದು ಸರ್?
ಸ್ವಲ್ಪ ದುಡ್ಡು ಕೊಟ್ಟಿದ್ ನಾನು. ನಾನ್ ಹೇಳ್ತಾ ಇರೋದು.
ಸರ್ ನಾನ್ ಸಂಪೂರ್ಣವಾಗಿ ಹೇಳ್ತೀನಿ ಕೇಳಿ.
ನೀವು ಅಲ್ರಿ, ನೀವು ನನ್ ಕೆಟ್ಟವ್ ಮಾಡ್ತೀರಲ್ಲ.
ಅಲ್ಲ, ನಾನ್ ಫುಲ್ ಹೇಳತ್ನ ಕೇಳಿ. ನಮ್ಗೆ ನನ್ಗೆ ಎಷ್ಟು ಅಲ್ಲ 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 ಒಂದ್ ನಿಮಿಷ ತಡೀರಿ.
ಹೇಳ್ತಿ ಕೇಳಿ, ಹೇಳಿ.
ಸ್ವಲ್ಪ ದುಡ್ಡಲ್ಲ, ಅಲ್ಲಿಂದ ಚಾನಲ್ ಇಂದ ಒಂದಿಷ್ಟು ರೆವಿನ್ಯೂ ಅಂತ ಬರುತ್ತೆ. ಆ ರೆವಿನ್ಯೂ ಬಂದಿದ್ದ ಅಷ್ಟನ್ನು ಕೂಡ ತಗೊಂಡು ಪ್ರತಿ ಒಬ್ರು ಗೊತ್ತು ಗುರಿ ಇಲ್ದೇ ಇರೋರ್ಗೆ ತಗೊಳ್ಳಿ ಅಮ್ಮ, ತಗೊಳ್ಳಿ ಅಪ್ಪ, ತಗೊಳ್ಳಿ
ಹೌದು, ಊಟಕ್ಕೆ, ಬಸ್ ಚಾರ್ಜ್ಗೆ.
ಹೌದು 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 ಹೌದು.
ತಗೊಳ್ಳಿ, ಊಟ ತಿಂಡಿ ತಗೊಳ್ಳಿ, ಊಟ ಕೊಡ್ಸೋದು ತಡೀರಿ ಸರ್ ಇಲ್ಲಿ ಒಂದ್ ನಿಮಿಷ.
ಆ ಪದಗಳು ನನ್ ಕಿವಿ
ಊಟ ತಿಂಡಿ ಕೊಡ್ಸೋದ್ರಿಂದ ಹಿಡಿದು ದುಡ್ಡನ್ನ ಒಳ್ಳೆ ಇದು ಏನಂತಾರೆ,
ಹೌದು,
ಬಿಸ್ಕೆಟ್
ಯಾರೋ ಈ ದೊಡ್ಡ ದೊಡ್ಡ ಕೋಟಿ ಕುಲದಲ್ಲಿರೋರು ಯಾರು ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ ಸರ್. ಅವ್ರೊಂದ್ ಮಾತು
ಭಿಕ್ಷುಕರನ್ನ ಕೊಡ್ತಿತ್ತು, ಭಿಕ್ಷುಕರನ್ನ ಕೊಡ್ತಿತ್ತು.
ಗುಡಿಸಲಲ್ಲಿ ಗುಡಿಸಲಲ್ಲಿ
ಹೇಳಿದ್ರು, ಗುಡ್ಸ್ಲಲ್ಲಿದ್ರು, ಗುಡ್ಸಲ್ಲಿದ್ದೆ ನಾನು, ಗುಡ್ಸ್ನಲ್ಲಿಂದ ಅಂದ್ರೆ 10,000 ರೂಪಾಯಿನ ನೋಡಕ್ ಆಗದೆ ಇರ್ತಕ್ಕಂತ ಒಂದು ದುರಸ್ಥಿತಿಲಿ
ಮನುಷ್ಯ ಮನುಷ್ಯ
ಹೌದು, ಬಡ ಕುಟುಂಬದಿಂದ
ಇರ್ತಕ್ಕಂತ ನಾನು, ಅಂದ್ರೆ ಅವರು ಯಾರು ಶಿವಲಿಂಗೇಗೌಡ್ರು ಆ ಕ್ರಾಂತಿ ಸಿನಿಮಾದಿಂದ ಬಂದಿರತಕ್ಕಂತ ಅಷ್ಟೋ ದುಡ್ಡನ್ನ ದಾನ ಧರ್ಮ ಮಾಡ್ತಾರೆ ಅಂದ್ರೆ darshan ಅವ್ರ ಇನ್ ಹೆಂಗ್ ಹೇಳ್ಕೊಂಡ್ ಕೊಟ್ಟಿರ್ತಾರೆ, ಅವರ ಮನಸ್ಥಿತಿ ಇನ್ ಹೆಂಗಿರುತ್ತೆ ಅಂತ ಅರ್ಥ ಮಾಡ್ಕೋಬೇಕು ಎಲ್ರು.
ಗೌಡ್ರು. ಇದೇ ಇದೇ ವಿಚಾರ.
ಸರ್.
ಏನೇನೆ?
ನನ್ಗೆ ಅದ್ ಮಾಡ್ಬೇಕಾದ್ರೆ ಅವರೇ ಮೋಟಿವೇಶನ್.
ಹಾ, ಹೌದು.
ಯಾಕಂದ್ರೆ ಅವರು ಬಡವರಿಗೆ, ಬಡವರು ಬಂದ್ರೆ ಸಾಕು ಸಹಾಯವನ್ನ ಮಾಡ್ತಿದ್ರು. ಅದನ್ನ ನೋಡಿ ನನಗೂ ಅನಿಸ್ತು, ಎಸ್ ಈ ಬಂದಿದ್ದ ನಾನೇ ಯಾಕೆ ಇಟ್ಕೋಬೇಕು, ನಾವು ಅವ್ರು ಮಾಡಿದ್ದನ್ನ ಮುಂದುವರ್ಸೋಣ ಅಂತ.
ನಾವು
ಆಕ್ಚುಲಿ ಆ ಒಂದು ಟೈಮ್ ನಲ್ಲಿ ಬಂದಿರ್ತಕ್ಕಂಥದನ್ನ.
ಇಲ್ಲ ಇಲ್ಲ, ಕೆಲವರು ನನ್ಗೆ ಗೌಡ್ರೆ ಒಂದೆರಡು ಮೂರು ಅಂದ್ರೆ ತುಂಬಾ ಕೆಲವರು ಅನ್ನೋದಕ್ಕಿಂತ ತುಂಬಾ ಜನ ಬೇಡ ಅವ್ರನ್ನ ಹೇಳೋದು. ಏನಂತ ಇದ್ರು ಅಂದ್ರೆ, ಮುರಳಿ ಅವರೇ ಕೆಲವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು, ಸೊ ಅದೆಲ್ಲ ಬೇಕಾ ನಿಮ್ಗೆ? ಸರ್ ನಿಮ್ಗೂ ಹೇಳ್ತಾ ಇರೋದು, ಅಲ್ಲ ಅಲ್ಲ ನನ್ಗೆ ಹೇಳ್ತಾ ಇರೋದು ನಿಮ್ದು ಅಷ್ಟೇ ಅಲ್ಲ, ನೀವ್ ಇಲ್ಲಿ ಜಸ್ಟ್ ಹೀಗೆ ಹೇಳಿದ್ರಿ, ಅದನ್ನ ಹೊರತುಪಡಿಸಿದ್ರೆ ಎಷ್ಟೋ ಜನ ಫೋನ್ ಮಾಡಿ ಮುರಳಿ ಅವರೇ ನೀವ್ ಯಾರ್ಯಾರ ಬಗ್ಗೆನೋ ಕೆಲವ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀರಿ ನೀವು, ಸೊ ಕೊಚ್ಚೆ ಮೇಲೆ ಯಾಕೆ ಕಲ್ಲು ಹಾಕೊಂತೀರಿ ನೀವು, ನಿಮ್ಮ ಕೊಕ್ಕೆ ಅಲ್ವಾ ಸಿಡಿಯೋದು, ಬೇಡ ಮುರಳಿ ಅವರೇ ಇಗ್ನೋರ್ ಮಾಡಿ ಬಿಟ್ಬಿಡ್ರಿ ಅಂತ.
ನಾನ್ ಆಗ್ಲೇ ಹೇಳಿದೆ. ಹೊರಗಡೆ. ಹ್ಮ್ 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 ಹ್ಮ್
ಎಷ್ಟು ಸರ್ ಇಗ್ನೋರ್ ಮಾಡೋದು? ಏನ್ ಸರ್ ಮಾತೆತ್ತಿದ್ರೆ ಪಟಲಂ ಗ್ಯಾಂಗು ಪಟಲಂ ಗ್ಯಾಂಗು ಅಂತ ಅಂತಾರಲ್ಲ, ಏನ್ ಇಗ್ನೋರ್ ಮಾಡ್ಬೇಕು?
ಓಕೆ,
ನಾವ್ ನೋಡಿರ್ತಕ್ಕಂಥದ್ನೇ ತಾನೇ. ಈಗ ಇವ್ರಿಗೆ ಯಾರಾದ್ರೂ ಹೇಳ್ಕೊಂಡ್ ಕೊಟ್ಟಿದ್ರ ನೀನ್ ಮಾಡಪ್ಪ ಅಂತ ಅನ್ಬಿಟ್ಟು, ಈಗ lawyerjagdeesh ಅವರು ಹೇಳ್ತಾ ಇದ್ರಲ್ಲ, ಸೊ ಇವ್ರಿಗೆ ಏನಾದ್ರು ಹೇಳ್ಕೊಂಡ್ ಕೊಟ್ಟಿದ್ರ darshan ಅವರು? darshan ಅವ್ರು ಇವತ್ತಿನವರೆಗೂ ಇವ್ರನ್ನ ರೆಕಗ್ನೈಸ್ ಮಾಡಿಲ್ಲ, ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಸ್ವಾಮಿ, ಗೊತ್ತಿಲ್ಲ ಇವ್ರು ಯಾರು ಅಂತಾನೇನೆ.
ಮಾಡಿಲ್ಲ, ಗೊತ್ತಿಲ್ಲ ಸ್ವಾಮಿ, ಗೊತ್ತಿಲ್ಲ ಗೊತ್ತಿಲ್ಲ.
ಜಸ್ಟ್ ಆ ಹೆಸರಿಂದ
ಗುರ್ತಿಸ್ಬೋದು.
ಅಭಿಮಾನಿಗಳು.
ಬಂದಿರತಕ್ಕಂತ ದುಡ್ಡು, ಅವರು ಮಾಡ್ತಾ ಇರ್ತಕ್ಕಂಥ ದಾನ ಧರ್ಮಗಳನ್ನ ನೋಡಿ ಏನೋ ಒಂದ್ ಮಾಡ್ಬೇಕಪ್ಪ, ಇಂಥ ಒಬ್ಬ ನಟ ಹಿಂಗ್ ಮಾಡ್ತಾ ಇದ್ದಾನೆ ಅಂದಾಗ ಅವನಿಂದ ಹೆಸರು ಹೇಳ್ಕೊಂಡು ನಾನ್ ದುಡ್ಡು ಮಾಡಿದೀನಿ, ಅದನ್ನ ದಾನ ಧರ್ಮ ಮಾಡೋಣ ಬಿಡು ಅನ್ನೋಂತ ಒಂದು ದೊಡ್ಡ ಮನಸ್ಥಿತಿ ಇರೋದು darshan ಅವ್ರ ಅಭಿಮಾನಿಗಳಿಗೇನೆ.
ಅವ್ರು ಕೇಳೋಣ.
ಅಲ್ಲ ಅಲ್ಲ, ಇದನ್ನ ನೀವು ಇದ್ ಮಾಡ್ತಾ ಇರಲ್ಲ, ನೀವು ಸ್ವಲ್ಪ ಅಂದ ತಕ್ಷಣ ನೀವು ಸ್ವಲ್ಪ ಅಲ್ಲ ಸ್ವಾಮಿ ಜಗಳ ಬಂದ್ಬಿಟ್ರಿ.
ಹ್ಮ್ ಹ್ಮ್ ಹೌದು.
ಹಾ, ಇಲ್ಲಿ ಕೇಳ್ಕೊಳ್ಳಿ, ಸ್ವಲ್ಪ ಅಂದ ತಕ್ಷಣ ನೀವು ಬೇರೆ ತರ ತಿಳ್ಕೊಂಡ್ರಿ. ಇದನ್ನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು. ನಾನು ಏನ್ ಹೇಳ್ಕೊಟ್ಟೆ ಅಂದ್ರೆ, ನಿಮ್ಮನ್ನ ನೀವ್ ಏನಂತ ಯಾವ ತರ ಡೈಲಾಗ್ ಹೇಳ್ತಾ ಇದ್ರಿ ಅಂದ್ರೆ, ನಾನು ನೋಡಿದೆ ರೀಲ್ಸ್ ನೋಡಿದಾಗ ಅಲ್ಲಿ ಯಾವ್ದೋ ಒಬ್ಬ ಭಿಕ್ಷುಕನು ಯಾರೋ ಒಬ್ಬ
ಹ್ಮ್ ಹ್ಮ್
ಹ್ಮ್
ಕೂತಿರ್ತಾನೆ, ಹೋಗ್ತೀರಿ, ಏನೋ ಒಂದ್ ಮಾತಾಡಿಸ್ತೀರಿ, ಏನ್
ಹ್ಮ್ ಹೌದು
ಹಾ
ಸಮಸ್ಯೆ ನಿಮ್ದು ಅಂತೀರಿ, ತಗೊಳ್ಳಿ ಅಂತ ದುಡ್ಡು ಕೊಡ್ತೀರಿ,
ಹೌದು ಹೌದು.
ಹೌದು.
ಕೊಟ್ಬಿಟ್ಟು ಏನಂತ ಡೈಲಾಗ್ ಹೇಳ್ತೀರಿ ಗೊತ್ತಾ? ನೆನಪಿನ ಈಗ್ಲೂ ನನ್ನ ತಲೆಯಲ್ಲಿದೆ ಅದು.
ನಾನು darshan ಅವರ ಅಭಿಮಾನಿ ನಾನು.
ಯಾವಾಗ ಬಂದ್ರೆ ನಾನು darshan ಅವ್ರ ಅಭಿಮಾನಿ, ನನಗೇನೋ ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಅಲ್ಪ ಸ್ವಲ್ಪ ದುಡ್ಡು ಬರುತ್ತೆ, ತಗೊಳ್ಳಿ ಇಟ್ಕೊಳ್ಳಿ, ಊಟ ಮಾಡ್ಕೊಳ್ಳಿ,
ಹಾ ಹೌದು
ಖಂಡಿತ ಖಂಡಿತ.
ಊರ್ಗ್ ಹೋಗಿ ಅಂತ ಕೊಟ್ಟಿರೋದು ನನ್ಗೆ ಈಗ್ಲೂ ಇದೆ.
ಹೌದು.
ನಾನು ಅದಕ್ಕೆ ಆ ತರ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಏನ್ ಪದ ಹೇಳಿದ್ರಿ ಅಂತ ಹೇಳಕ್ ಹೋದೆ, ನೀವು
ಸರಿ ಸರಿ ಸರಿ, ಸತ್ಯ
ಹ್ಮ್ ಇಲ್ಲ
ಅದನ್ನ ಬೇರೆ ತರ ತಗೊಂಡ್ರಿ ಆಯ್ತಾ?
ಸತ್ಯ ಸತ್ಯ ಸತ್ಯ.
ಇಲ್ಲ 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 ಸರ್, ಇಷ್ಟೇ ಅಮೌಂಟ್ ಅಂತ ಅಲ್ಲ, ನಾನ್ ಕಣ್ಣಾರೆ ನೋಡಿರ್ತಕ್ಕಂಥದ್ದು.
ಅಂದ್ರೆ ನೀವು ಆ ಹೇಳಿದಂತ ರೀತಿ ಇದೆಯಲ್ಲ, ಏನ್ ಕೊಡ್ತೀರಿ ಎಷ್ಟು ಒಂದು, ನೀವು 500 ಕೊಟ್ರೋ 1000 ಕೊಟ್ರೋ ನನಗೆ ಗೊತ್ತಿಲ್ಲ.
ಮತ್ತೆ ಎಷ್ಟೋ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಇಷ್ಟೇ ಅಮೌಂಟ್ ಅಂತ ಅಲ್ಲ, ಲ್ಯಾಕ್ಸ್ ಟುಗೆದರ್ ನಾನ್ ನೋಡಿರೋ ಪ್ರಕಾರ ಆಗ ಕ್ರಾಂತಿ ಟೈಮ್ ನಲ್ಲಿ ನನ್ಗಾಗ್ಬೋದು, ಇವ್ರಿಗಾಗ್ಬೋದು, ಇನ್ನೂ ಒಂದ್ 4-5 ಚಾನೆಲ್ಗಳಿದ್ವು, ನಮಗ್ ತುಂಬಾ ರೆವಿನ್ಯೂ ಬಂದಿದೆ, ತುಂಬಾ ತುಂಬಾ ಬಂದಿದೆ.
ತುಂಬಾ ಜನ ಇವ್ರಿಗೆ ಹೈಯೆಸ್ಟ್ ಬಂದಿದೆ.
ಇವ್ರಿಗೂ ಬಂದಿದೆ, ಇವ್ರನ್ ಬಿಟ್ಟು ಇನ್ನೊಬ್ರು ಬಂದಿದೆ. ಪಾಪ ಅವ್ರ ಹೆಸರುಗಳನ್ನೆಲ್ಲ ಹೇಳ್ಕೊಂಡ್ರೆ ಅದನ್ನೂ ಕೂಡ ತಪ್ಪಾಗಿ ಅರ್ಥೈಸ್ಕೊಳ್ಳೋ ಅಂತ ಕೆಲವು ನೀಚ ಮನಸ್ಥಿತಿಗಳಿರ್ತವೆ, ನಮ್ಮಿಬ್ರದೇ ತಗಂತೀವಿ ನಾವು, ಓಕೆನಾ?
ಬೇಡ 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 ಬೇಡ. ಓಕೆ.
ಅಷ್ಟು ದುಡ್ಡುಗಳು ಬಂದ್ರು ಲ್ಯಾಕ್ಸ್ ಟುಗೆದರ್ ಅಲ್ಲಿ ಬಂದಿದೆ, 50,000 60,000 ಅಲ್ಲ, ಲ್ಯಾಕ್ಸ್ ಟುಗೆದರ್ ಬಂದ್ರು ಹಂಗೆ ತಗೊಂಡ್ಬಂದ್ ಹಿಂಗ್ ಬಿಟ್ಟಿರೋದು ಸರ್ ನಾವು.
ಕ್ರಾಂತಿ ಹೆಸರು, ಕ್ರಾಂತಿ darshan ಅನ್ನೋ ಹೆಸರಿಗೆ, Darshan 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 DA
ಏನ್ ಹೇಳಿ, ಕ್ರಾಂತಿ ಅನ್ನೋದಕ್ಕಿಂತ D boss darshan ಅನ್ನೋ ಒಂದು ಹೆಸರು, darshan Thoogudeepa ಅನ್ನೋ ಹೆಸರಿಗೆ ಬಂದಿರತಕ್ಕಂತ ಅಷ್ಟು ರೆವಿನ್ಯೂನ ಹಿಂಗೆ ಇದನ್ ಮಾಡಿದೀವಿ.
ಅನ್ನೋ ಹೆಸರಿಗೆ
ಏನು ಎಷ್ಟೋ ಜಸ್ಟ್ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಇವರು ತೋರ್ಸಿರೋದು, ಎಷ್ಟೋ ವಿಡಿಯೋಗಳು ಮಾಡ್ಕೊಳ್ದೇನೆ ಎಲ್ಲೆಲ್ಗೋ ಹೋಗಿ ಏನೇನೋ ಮಾಡ್ಬಿಟ್ಟಿದೀವಿ.
ನಾನು ಅದನ್ನೇ ನಿಮ್ಗೆ ಹೇಳಕ್ ಬಂದಿದ್ದು.
ಅದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ರಿ, ಓಕೆನಾ?
ಮುರಳಿ, ಅದರ ಮುಂದುವರಿದ ಬಗ್ಗೆ ನಾನು ಸ್ವಲ್ಪ ಇದೆ.
darshan ಅಭಿಮಾನಿಗಳಿಗೆ ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ, ಯಾ
ಆಕ್ಚುಲಿ ಇದೆಲ್ಲ ಏನು ನಾನು ಮಾಡಿದ್ನೋ ಬಡವರಿಗೆ, ಅದು darshan ಅವರ ವ್ಯಕ್ತಿತ್ವವನ್ನ ನಾನು ನೋಡಿ ಅದರಿಂದ ಇನ್ಸ್ಪೈರ್ ಆಗಿ ಅದನ್ನ ಮಾಡಿದೆ.
ಇನ್ಸ್ಪೈರ್ ಆಗಿ.
ಆದ್ರೆ ಅದನ್ನ ಇವತ್ತಿಗೂ ಬಿಟ್ಟಿಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೊರಟಿದ್ದೀನಿ. ಬಟ್ ಇವಾಗ darshan ಅವರ ಹೆಸರಲ್ಲಿ ಮಾಡ್ತಾ ಇಲ್ಲ, ಇವಾಗ ಮಾಡ್ತೇನೆ. ಆಕ್ಚುಲಿ ನೀವು ನೋಡಿರ್ಬೋದು ನನ್ನ ವಿಡಿಯೋಗಳನ್ನ, ಒಂದು ಚಾನಲ್ ಮಾಡ್ಕೊಂಡಿದ್ದೀನಿ, ಒಳಿತು ಮಾಡು ಮನ್ಸ ಅಂದ್ಬಿಟ್ಟು. ಅದರಲ್ಲಿ ನಾಯಿಗಳಿಗೆ ಬಿರಿಯಾನಿಯನ್ನ ಹಾಕುವಂತ ಒಂದು ಕೆಲಸ.